ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮೆಲ್ಲರಿಗೂ ಒಂದೇ ಅಜೆಂಡಾ, ಲೈಫಲ್ಲಿ ಸೆಟ್ಲ್ ಆಗಬೇಕು ಅಂತ. ಗಂಡ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು, ಅಪ್ಪ ಅಮ್ಮನ ಹಾರೈಕೆ ಮಾಡಬೇಕು ಅಂತ, ಯಾವುದೇ ಸಮಸ್ಯೆಗಳಿಲ್ಲದೆ ಸುರಕ್ಷಿತವಾಗಿರಬೇಕು ಅನ್ನೋ ಭಾವನೆ ನಮ್ಮೆಲ್ಲರದ್ದು. ಒಂದು ಮರ ನೆರಳು ಕೊಡದಿದ್ರೆ ಏನು ಪ್ರಯೋಜನ ಎಂಬಂತೆ ಒಬ್ಬ ಮನುಷ್ಯ ಕಷ್ಟ ಸುಖಗಳನ್ನು ಎದುರಿಸದೆ ನೆಮ್ಮದಿಯಾಗಿ ಸುಖವಾಗಿ ಹೇಗೆ ತಾನೇ ಇರಲು ಬದುಕಲು ಸಾಧ್ಯ? ಯಜಮಾನ ಸಿನಿಮಾದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್ ದಾದಾ ಅವರು ಹೇಳುವ ಒಂದು ಡೈಲಾಗ್ನಂತೆ, ಕಲ್ಲಿಗೆ ಉಳಿಪೆಟ್ಟು ಬೀಳದೆ ಶಿಲೆ ಆಗೋದಿಲ್ಲ ಎಂಬಂತೆ ಓರ್ವ ಮನುಷ್ಯನಿಗೆ ಕಷ್ಟ, ನೋವು, ಹತಾಶೆ, ಅವಮಾನ, ಅನುಮಾನ ಇವೆಲ್ಲದರ ಮಿಶ್ರಣವೇ ಬದುಕು ಎಂದಾಗತ್ತೆ. ಅದುವೇ ಮನುಷ್ಯನಿಗೆ ಆ ಭಗವಂತ ಕೊಟ್ಟಿರುವ ಸೌಭಾಗ್ಯ. ಹುಟ್ಟಿನಿಂದ ಸಾಯುವವರೆಗೂ ನಾವೆಲ್ಲರೂ ಸಾಧಿಸುವುದು ಕೇವಲ ಅನುಭವ ಮಾತ್ರ. ಆ ಅನುಭವಗಳೇ ನೆನಪುಗಳಾಗಿ ನಮ್ಮನ್ನ ಪ್ರತಿಕ್ಷಣ ಕಾಡುತ್ತಲೇ ಇರ್ತಾವೆ, ಓರ್ವ ಸದೃಢ ವ್ಯಕ್ತಿಯನ್ನಾಗಿ ಮಾಡ್ತಾವೆ. ಆದರೆ ಇತ್ತೀಚಿನ ಯುವ ಪೀಳಿಗೆಯ ಬದುಕು ಇದೆಲ್ಲದಕ್ಕೂ ತದ್ವಿರುದ್ಧವೇ. ಶೇಕಡ ತೊಂಬತ್ತರಷ್ಟು ಯುವ ಪೀಳಿಗೆ ಮೋಜು ಮಸ್ತಿ ಸುಖಮಯ ಬದುಕಿಗೆ ಶರಣಾಗಿ ಬಿಟ್ಟಿದ್ದಾರೆ. ಸರಿಯಾಗಿ ಓದು, ಆಟ ಆಡಿದ್ದು ಸಾಕು ಅಂತ ಬೈದ್ರೆ ಸಾಕು, ಮನೆ ಬಿಟ್ಟು ಹೋಗೋದು, ಆತ್ಮಹತ್ಯೆ ಮಾಡಿಕೊಳ್ಳೋ ನಾನಾ ಪ್ರಕರಣಗಳು ನಡೆದಿರೋದನ್ನ ನಾವೆಲ್ಲರೂ ಸೂಕ್ಷ್ಮವಾಗಿ ಗಮನಿಸಿದ್ದೇವೆ. ಅದೆಲ್ಲದಕ್ಕೂ ಏನು ಕಾರಣ, ಯಾಕಾಗಿ ಯುವ ಪೀಳಿಗೆ ಅಷ್ಟೊಂದು ವೀಕ್ ಇದ್ದಾರೆ ಅನ್ನೋದನ್ನ ನಾವೆಲ್ಲರೂ ಗಮನಿಸಬೇಕು. ಬಹುಶಃ ಈ ವಿಡಿಯೋವನ್ನ ಆದಷ್ಟು ಪೋಷಕರು ನೋಡಬೇಕು. ಜೊತೆಗೆ ಪೋಷಕರ ಮಾತಿನ ತಾತ್ಪರ್ಯವನ್ನು ಅರಿಯಲು ಮಕ್ಕಳು, ಯುವ ಪೀಳಿಗೆಯವರೆಲ್ಲರೂ ನೋಡಲೇಬೇಕಾದ ವಿಡಿಯೋ ಇದು. ಈ ವಿಡಿಯೋದಲ್ಲಿ ಒಂದು ಹದ್ದುಗಳ ಕುಟುಂಬದ ಕಥೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಬನ್ನಿ ಹಾಗಿದ್ರೆ ಬದುಕೆಂಬ ಮಾಯಾಬಜಾರಿನ ಒಳಹೊಕ್ಕು ಒಂದಷ್ಟು ಸತ್ಯವೇನಿದೆ ಕೆದಕೋಣ. ಸ್ನೇಹಿತರೆ, ಅದು ದುರ್ಗಮ ಹಾದಿಯಲ್ಲಿ ನೆಲೆ ಕಂಡಿದ್ದ ಒಂದು ಪರ್ವತದ ತಪ್ಪಲು. ಒಂದಷ್ಟು ಹದ್ದುಗಳ ಪರಿವಾರ ಆ ತಪ್ಪಲಿನಲ್ಲಿ ನೆಲೆಸಿದುವು. ಅವುಗಳ ದೈನಂದಿನ ಕಾಯಕವೆಂದರೆ ಮುಂಜಾನೆ ಆಹಾರ ಹುಡುಕಲು ಹೋಗಿ ಸಂಜೆಯಾದೊಡನೆ ತಪ್ಪಲಿಗೆ ಮರಳುತ್ತಿದ್ದುವು. ಎಲ್ಲವೂ ಒಂದಾಗಿ ಖುಷಿ ಖುಷಿಯಾಗಿ ಜೀವನ ಸಾಗಿಸುತ್ತಿದ್ವು. ಕೆಲವು ಪ್ರೌಢ ಮತ್ತು ಯುವ ಹದ್ದುಗಳಿಗೆಲ್ಲ ಗುಂಪಿನ ಹದ್ದು ನಾಯಕನಾಗಿತ್ತು. ಅದು ತನ್ನ ಪರಿವಾರದ ಹದ್ದುಗಳಿಗೆ ಸೂಕ್ತ ಸಮಯಕ್ಕೆ ಸರಿಯಾಗಿ ಸಲಹೆಗಳನ್ನು ಕೊಡುತ್ತಾ ಅಪಾಯ ಎದುರಾದಾಗ ಉಪಾಯದಿಂದ ಪರಿವಾರದ ರಕ್ಷಣೆ ಮಾಡ್ತಿತ್ತು. ಒಮ್ಮೆ ಎಲ್ಲ ಹದ್ದುಗಳು ಹಾರುತ್ತಾ ಹಾರುತ್ತಾ ಸಮುದ್ರದ ನಡುಗಡ್ಡೆಯ ದ್ವೀಪಕ್ಕೆ ಬಂದು ಇಳಿದ್ವು. ವಿಶಾಲವಾದ ಸಮುದ್ರದಲ್ಲಿ ತರಹೇವಾರಿ ಮೀನು, ಕಪ್ಪೆ, ಸಣ್ಣ ಸಣ್ಣ ಹುಳ ಹುಪ್ಪಟೆಗಳು, ಜಲಚರಗಳಿದ್ದು ಹದ್ದುಗಳಿಗೆ ತಿನ್ನಲು ಸಾಕಷ್ಟು ಆಹಾರ, ಜೊತೆಗೆ ಆ ದ್ವೀಪವು ನೆಲೆ ನಿಲ್ಲಲು ಪ್ರಶಸ್ತ್ಯವಾದ ಸುಂದರ ಸ್ವರ್ಗದಂತಿತ್ತು ಆ ಸ್ಥಳ.
ಅವು ಒಂದೆರಡು ದಿನ ಇದ್ದು ಸಮುದ್ರದಲ್ಲಿ ಸಿಗುವ ಆಹಾರ ತಿಂದುಕೊಂಡು ಹಾಯಾಗಿ ಕಾಲ ಕಳೆದವು. ಒಂದಷ್ಟು ತರುಣ ಹದ್ದುಗಳಿಗೆ ಆ ಜಾಗ ಆಕರ್ಷಣೆಯಾಗಿ ಕಾಣ್ತು. ಈ ಮೊದಲು ಪರ್ವತ ಪ್ರದೇಶದಲ್ಲಿದ್ದಾಗ ಅಲ್ಲಿಗೆ ಬರುವ ಬೇಟೆಗಾರರು, ಕಾಡು ಪ್ರಾಣಿಗಳಂತಹ ಶತ್ರುಗಳೂ ಇಲ್ಲ. ನಾವಿನ್ನು ಇಲ್ಲಿಯೇ ಆರಾಮವಾಗಿ ಇರೋಣ, ನಮಗೆ ಆಹಾರ ಹುಡುಕುವ ಗೋಜಾಗಲಿ ಶತ್ರುಗಳ ಕಾಟವಾಗಲಿ ಇಲ್ಲಿಲ್ಲ ಎಂದು ಮಾತನಾಡಿಕೊಂಡವು. ತಿಂಗಳುಗಳೇ ಕಳೀತು. ಅವು ಮೊದಲಿದ್ದ ತಾಣಕ್ಕೆ ಹೋಗುವ ಯೋಚನೆಯನ್ನೇ ಮರೆತುವು. ಇದನ್ನೆಲ್ಲ ನೋಡುತ್ತಿದ್ದ ನಾಯಕನಾದ ಹಿರಿಯ ಹದ್ದು ತನ್ನ ಬಳಗದ ಹದ್ದುಗಳನ್ನೆಲ್ಲ ಕರೆದು, ನೋಡಿ ಮಕ್ಕಳೇ, ಇದುವರೆಗೂ ಮಹಾದೇವನ ದಯೆಯಿಂದ ನಮ್ಮ ಪರಿವಾರವೆಲ್ಲವೂ ಸುಖವಾಗಿ ಇದ್ದೆವು. ಈಗ ನಮಗೆ ವಯಸ್ಸಾಗಿದೆ. ನಾವು ಯಾವಾಗ ಬೇಕಾದರೂ ಶಿವನ ಪಾದಕ್ಕೆ ಸೇರಬಹುದು, ಅದರ ಚಿಂತೆ ನಮಗಿಲ್ಲ. ಆದರೆ ನಿಮ್ಮ ಕುರಿತು ಯೋಚನೆ ಶುರುವಾಗಿದೆ. ಈ ದ್ವೀಪದಲ್ಲಿ ಎಲ್ಲವೂ ಸುಲಭವಾಗಿ ಸಿಗುತ್ತೆ ಎಂದು ಸುಲಭ ಸೌಕರ್ಯಕ್ಕೆ ಮರುಳಾಗಿ ನೀವು ಇಲ್ಲೇ ಉಳಿದರೆ ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಎದುರಿಸುವ ತಾಕತ್ತು ಮತ್ತು ದೃಢತೆ, ಧೈರ್ಯ, ಸ್ಥೈರ್ಯ, ಶಕ್ತಿ ಎಲ್ಲ ಕಳೆದುಕೊಳ್ತೀರಾ. ಎಂದಾದರೊಮ್ಮೆ ಶತ್ರುಗಳು ಎದುರಾದರೆ ಹೋರಾಡಲು ಹಾರಲು ಆಗದೆ ಬದುಕನ್ನು ಕಳೆದುಕೊಳ್ತೀರಾ. ಆದುದರಿಂದ ನಾವೆಲ್ಲರೂ ಈ ದ್ವೀಪದಿಂದ ನಮ್ಮ ಪರ್ವತದ ನೆಲೆಗೆ ಹೋಗೋಣ ಎಂದುವು. ಆದರೆ ಯುವ ಹದ್ದುಗಳು ಹಿರಿಯ ಹದ್ದುಗಳ ಮಾತನ್ನ ಕೇಳಿ ಮನದಲ್ಲಿ ನಕ್ಕು, ಮತಿಗೇಡಿಗಳಾದ ಹಿರಿಯ ಹದ್ದುಗಳು ನಮಗೆ ಏನು ಹೇಳ್ತಿದ್ದಾರೆ? ವೃದ್ಧಾಪ್ಯ ಬಂದಿರೋದು ಅವರಿಗೆ, ಆದರೆ ನಮ್ಮ ಸಂತೋಷವನ್ನ ಯಾಕೆ ಹಾಳು ಮಾಡ್ತಿದ್ದಾರೆ ಎಂದು ಮಾತನಾಡಿಕೊಂಡವು. ಕೊನೆಗೆ ನಾವು ಯಾರೂ ಇಲ್ಲಿಂದ ಹೋಗೋದು ಬೇಡ, ಹಿರಿಯ ಹದ್ದುಗಳ ಮಾತನ್ನ ನಿರ್ಲಕ್ಷಿಸೋಣ. ಇಲ್ಲಿ ಸಿಗುವ ಆಹಾರ, ಸುಖ, ಸಂತೋಷ ಅಲ್ಲಿ ಸಿಗೋದಿಲ್ಲ. ನಾವು ನಮ್ಮ ಯೌವನವನ್ನ ಮಜವಾಗಿ ಕಳೆಯಬೇಕು ಹಾಗೆಂದು ಮಾತನಾಡಿಕೊಂಡು ಹಿರಿಯ ಹದ್ದುಗಳಿಗೆ, ನಾವು ಬರೋದಿಲ್ಲ, ನೀವು ಬೇಕಾದರೆ ಹೋಗಿ, ನಮಗೆ ಇಲ್ಲಿ ಎಲ್ಲವೂ ಶ್ರಮಪಡದೆ ಬೇಕಾದಷ್ಟು ಸಿಗುತ್ತಿದೆ ಎಂದು ಕಡ್ಡಿ ಮುರಿದಂತೆ ಹೇಳಿಬಿಟ್ವು. ಹಿರಿಯ ಹದ್ದುಗಳು, ಬೇಡ ಮಕ್ಕಳೇ, ನಿಮಗೆ ಅನುಭವ ಇಲ್ಲ, ನಮ್ಮ ಜೊತೆಗೆ ಬನ್ನಿ, ನೆಮ್ಮದಿಯಾಗಿರೋಣ ಎಂದು ಸಾರಿ ಸಾರಿ ಹೇಳಿದ್ರೂ ಕೂಡ ತರುಣ ಹದ್ದುಗಳು ಅಹಂಕಾರದಿಂದ ಹಿರಿಯರ ಮಾತನ್ನ ನಿರ್ಲಕ್ಷಿಸಿದವು. ಏನು ಮಾಡಲಾಗದೆ ಹಿರಿಯ ಹದ್ದುಗಳು ತಮ್ಮ ಹಿಂದಿನ ತಾಣಕ್ಕೆ ಹೊರಟು ಹೋಗ್ತಾವೆ. ಕೆಲವು ತಿಂಗಳುಗಳ ನಂತರ ಹಿರಿಯ ಹದ್ದುಗಳು ತಮ್ಮ ಪರಿವಾರದವರು ಹೇಗೆ ಇದ್ದಾರೆ, ಬಹಳ ದಿನಗಳಾಯಿತು, ನೋಡಿಕೊಂಡು ಬರೋಣ ಎಂದು ಸಮುದ್ರದ ದ್ವೀಪಕ್ಕೆ ಬಂದವು. ಆದರೆ ಅಲ್ಲಿನ ದೃಶ್ಯವನ್ನ ನೋಡಿ ಹಿರಿಯ ಹದ್ದುಗಳು ಬೆಚ್ಚಿ ಬಿದ್ದುವು. ಎಲ್ಲೆಲ್ಲಿ ನೋಡಿದರೂ ಸತ್ತ ಹದ್ದುಗಳ ಹೆಣಗಳೇ ಕಾಣುತ್ತಿತ್ತು. ಮಾಂಸದ ತುಂಡುಗಳು, ಹೆಪ್ಪುಗಟ್ಟಿದ ರಕ್ತ, ಪೊದೆಗಳ ಸಂದಿಯಿಂದ ಕೇಳಿ ಬರುತ್ತಿದ್ದ ನರಳಾಟ ಹಿರಿಯ ಹದ್ದುಗಳಿಗೆ ಕೇಳಿ ಸಮೀಪ ಬಂದು ನೋಡ್ತಾವೆ. ಪೊದೆಗಳ ಹಿಂದೆ ಅಡಗಿದ್ದ ಹದ್ದುಗಳ ಮುರಿದ ಕಾಲುಗಳು, ಕಿತ್ತು ಹೋದ ರೆಕ್ಕೆಗಳು ಮೈಮೇಲೆ ಗಾಯಗಳಾಗಿ ನೋವಿನಿಂದ ನರಳುತ್ತಿದ್ವು. ತಲ್ಲಣಗೊಂಡ ಹಿರಿಯ ಹದ್ದುಗಳು ಅವುಗಳ ಸಮೀಪ ಹೋಗಿ, ಮಕ್ಕಳೇ, ನಿಮಗೆ ಏನಾಯಿತು, ಏನಿದು ನಿಮ್ಮ ಅವಸ್ಥೆ ಎಂದು ದುಃಖದಿಂದ ಕೇಳಿದ್ವು. ಹಿರಿಯ ಹದ್ದುಗಳನ್ನು ನೋಡಿ ಸ್ವಲ್ಪ ಚೇತರಿಸಿಕೊಂಡ ಎರಡು ಹದ್ದುಗಳು ತೆವಳುತ್ತಾ ಮುಂದೆ ಬಂದು, ತಾತ, ಆ ದಿನ ನೀವು ಹೇಳಿದ ಮಾತನ್ನ ನಿರ್ಲಕ್ಷಿಸಿದ್ದೆವು. ನೀವು ಹೇಳಿದ್ದು ನಿಜ.
ಬರುವ ಸಮಸ್ಯೆಗಳನ್ನು ಎದುರಿಸಿ ಹೋರಾಡಿ ತಪ್ಪಿಸಿಕೊಂಡು ಹಾರುವುದು ಹೇಗೆ ಎಂಬುದನ್ನು ನಾವು ಕಲಿಯಲಿಲ್ಲ. ಆ ತಪ್ಪಿಗೆ ನಮಗೆ ಈ ಶಿಕ್ಷೆ. ನಾಲ್ಕು ದಿನದ ಹಿಂದೆ ಬೇಟೆಗಾರರು ತುಂಬಿದ ದೊಡ್ಡ ಹಡಗು ಬಂತು. ಬೇಟೆಗಾರರ ಜೊತೆ ಬೇಟೆ ನಾಯಿಗಳೂ ಇದುವು. ಬೇಟೆ ನಾಯಿಗಳು ನಮ್ಮನ್ನು ನೋಡಿ ಹೆದರಿದುವು, ಆದರೆ ದೂರದಲ್ಲೇ ನಿಂತಿದ್ವು. ಸ್ವಲ್ಪ ಹೊತ್ತು ಕಳೆದಾಗ ಹಾರುವ ಸಾಮರ್ಥ್ಯ, ಆಕ್ರಮಣ ಮಾಡುವ ಶಕ್ತಿ ನಮಗಿಲ್ಲ ಎಂದು ಅವು ತಿಳಿದುಕೊಂಡವು. ಕೂಡಲೇ ಒಟ್ಟಾಗಿ ನಮ್ಮ ಮೇಲೆರಗಿ ಆಕ್ರಮಣ ಮಾಡಿ ನಮ್ಮ ದೇಹವನ್ನು ಪರಚಿ ರೆಕ್ಕೆ ಪುಕ್ಕಗಳನ್ನು ಹರಿದು ಮಾಂಸವನ್ನು ಎಳೆದು ಕಿತ್ತು ತಿಂದವು. ನಾವು ನಾಲ್ಕೈದು ಹದ್ದುಗಳು ಮಾತ್ರ ಪೆಟ್ಟಾಗಿದ್ದರೂ ಅವುಗಳಿಂದ ಹೇಗೋ ತಪ್ಪಿಸಿಕೊಂಡು ಕಲ್ಲು ಬಂಡೆ ಹಾಗೂ ಪೊದೆಗಳ ಹಿಂದೆ ಕಾಣದಂತೆ ಅಡಗಿ ಕುಳಿತು ನಮ್ಮ ಜೀವವನ್ನು ಉಳಿಸಿಕೊಂಡಿದ್ದೇವೆ ಎಂದು ಕಣ್ಣೀರು ಸುರಿಸುತ್ತಾ ಹೇಳ್ತಾವೆ. ಇದು ಹದ್ದುಗಳ ಕಥೆ. ಪ್ರಾಣಿ ಪಕ್ಷಿಗಳಾದರೇನು, ಮನುಷ್ಯನಾದರೇನು, ಬದುಕಿನ ಕೊನೆ ಉಸಿರಿರುವ ತನಕ ಹೋರಾಡಲೇಬೇಕು. ಹೋರಾಟ, ಶ್ರಮ, ಕಠಿಣತೆ ಇಲ್ಲದ ಜೀವನವೇ ಇರೋದಿಲ್ಲ. ಇದ್ದರೂ ಅದು ಅಪಾಯದ ಮುನ್ಸೂಚನೆಯೇ. ಸವಾಲು, ಸಮಸ್ಯೆಗಳನ್ನು ಧೈರ್ಯದಿಂದ ಎದುರಿಸಿ ಜೀವನ ನಡೆಸಲು ಕಲಿಯಬೇಕು. ಹಾಯಾಗಿ ಕುಳಿತು ಜೀವನ ನಡೆಸಲು ಆಗುವುದಿಲ್ಲ. ಒಂದು ಸಮಸ್ಯೆ ಕಳೆಯಿತು ಎನ್ನುವಾಗಲೇ ಮತ್ತೊಂದು ಎದುರಾಗತ್ತೆ. ಕೆಲವು ಸರಳವಾದ ಸಮಸ್ಯೆ, ಆದರೆ ಮತ್ತೊಂದು ಕಠಿಣವಾಗಿರುತ್ತೆ. ಎಲ್ಲವನ್ನು ಎದುರಿಸಲು ಸಿದ್ಧರಿರಬೇಕು. ನಮ್ಮ ಮಕ್ಕಳು ಸುಖವಾಗಿರಬೇಕು, ತಿಂದುಂಡು ಆಡಿಕೊಂಡಿರಬೇಕು ಎಂದು ಬಯಸುವುದು ತಪ್ಪಲ್ಲ. ಆದರೆ ಜೀವನದಲ್ಲಿ ಎದುರಾಗುವ ಕಷ್ಟ, ಸಮಸ್ಯೆ, ಹಸಿವು ಇವುಗಳನ್ನು ತಿಳಿದಿರಬೇಕು. ನಮ್ಮ ಮಕ್ಕಳು ನಮ್ಮ ಹಾಗೆ ಕಷ್ಟಪಡೋದು ಬೇಡ ಎಂದು ನಿಂತಲ್ಲಿಗೆ ಮಣೆ, ಕೂತಲಿಗೆ ನೀರು, ಹಸಿವಾದರೆ ವಿವಿಧ ಖಾದ್ಯಗಳನ್ನು ಬಡಿಸಿದ ತಟ್ಟೆ ತಂದು ಮಕ್ಕಳಿದ್ದಲ್ಲಿಗೆ ಹೊತ್ತೊಯ್ದು ಉಪಚರಿಸಿಕೊಟ್ಟರೆ ಶ್ರಮ ಹಾಗೂ ಹಸಿವಿನ ಬೆಲೆ ತಿಳಿಯೋದಿಲ್ಲ. ಕಷ್ಟಗಳನ್ನು ಎದುರಿಸುವ ಮನೋಬಲ ಬೆಳೆಸಬೇಕು. ಶ್ರಮದ ಬದುಕು ಮನುಷ್ಯನ ಮನೋಬಲವನ್ನು ಹೆಚ್ಚಿಸಿ ಸದೃಢನನ್ನಾಗಿ ಮಾಡುತ್ತೆ. ಮನಸ್ಸಿನ ಭಯ, ಆತಂಕ, ಅಂಜಿಕೆ ದೂರವಾಗತ್ತೆ. ನಮ್ಮ ಕುಟುಂಬ ಹಾಗೂ ನಮ್ಮ ನೆರೆ ಹೊರೆಯವರ ಬದುಕಿಗೆ ನಾವೇ ಮಾರ್ಗದರ್ಶಿಗಳು ಅನ್ನೋದನ್ನ ನೆನಪಿಟ್ಟುಕೊಂಡವನು ಚರಿತ್ರೆಯಲ್ಲಿ ಎಂದೆಂದೂ ಜೀವಂತವಾಗ್ತಾನೆ. ನಾವು ಹುಟ್ಟಿರೋದು ಚರಿತ್ರೆ ಬರೆಯೋದಕ್ಕೆ ಅನ್ನೋದನ್ನ ಮರೆಯಬಾರದು. ಅದುವೇ ಮನುಷ್ಯನಾದವನ ಕರ್ತವ್ಯ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.